KHANAVALI ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ KHANAVALI ಕಾರ್ಯಕ್ರಮಕ್ಕೆ ದಾನಮ್ಮ ಬಸವರಾಜ್ ಕೆಂದುಳಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಅಮ್ಮ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಅಮ್ಮ, ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಶೇಂಗಾದ ಹೋಳ್ಗೆ ಮಾಡ್ತೀನಿ ರೀ. ನಮ್ಮಲ್ಲಿ ಸಿದ್ದರಾಮೇಶ್ವರ ಜಾತ್ರೆ ಒಳಗೆ ಶೇಂಗಾದ ಹೋಳ್ಗೆ ಕಂಪಲ್ಸರಿ ನೈವೇದ್ಯಕ್ಕೆ ಎಲ್ಲರೂ ಮಾಡ್ತಾರೆ ರೀ, ಅದಕ್ಕೆ ಮಾಡ್ಬೇಕು.
ಹ್ಮ್ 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 ಹೌದಾ?
ಹಾಂ,
ಶೇಂಗಾ ಹೋಳಿಗೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಎಳ್ಳು, ಬೆಲ್ಲ, ಶೇಂಗಾ, ಗೋಧಿ ಹಿಟ್ಟು, ಉಪ್ಪು, ಕಲಸಿದ್ದ ಮೈದಾ ಹಿಟ್ಟು.
ಓಕೆ, ಇದು ಇವಾಗ ಶೇಂಗಾ ಹುರ್ಕೊಂಡಿದ್ದೀರಲ್ಲ ಅಮ್ಮ?
ಹ್ಞೂ ರೀ,
ಹುರ್ಕೊಂಡು ಸಿಪ್ಪೆ ತೆಕ್ಕೊಂಡಿದ್ದೀರಾ ಅಲ್ವಾ?
ಗ್ರೈಂಡ್ ಮಾಡ್ಬೇಕು.
ಗ್ರೈಂಡ್ ಮಾಡಿ, ಅಂದರೆ ಅದನ್ನು ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಿ ಮಾಡಿದ್ದೀರಾ.
ಹ್ಞೂ ರೀ, ಹ್ಞೂ ರೀ, ಹ್ಞೂ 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 ರೀ, ಹೌದು ರೀ.
ಆಮೇಲೆ ಎಳ್ಳು ಹುರ್ಕೊಂಡಿದ್ದೀರಾ? ಎಳ್ಳು ಹುರಿದಿದ್ದೀರಾ?
ಹ್ಞೂ ರೀ,
ಓಕೆ, ಇದು ಯಾವ ಥರ ಮೈದಾ ಹಿಟ್ಟು ಮಾಡ್ಕೊಂಡಿದ್ದೀರಾ?
ನೀರು ಹಾಕಿ ಕಲಿಸ್ಕೊಂಡೇನಿ ರೀ, ಯಾಕಂದರೆ ಒಂದು 10 ಮಿನಿಟ್ ನೆನಿಬೇಕಲ್ಲ ರೀ, ಇಲ್ಲೇ ಆಗಂಗಿಲ್ಲ ಅಂಥೇಳಿ.
ಅಷ್ಟೇ. ಹಾಂ ಹಾಂ ಹಾಂ, ಹಾಗಾಗಿ ಇಲ್ಲ ಅಂತ ನೀರು ಹಾಕ್ಬಿಟ್ಟಿದ್ದೀರಾ ಮತ್ತು ಎಣ್ಣೆನೂ ಹಾಕಿದ್ದೀರಾ?
ಹಾಂ, ನೆನೆಸ್ಕೊಂಬಂದೆ. ಹಾಂ, ಸ್ವಲ್ಪ ಎಣ್ಣೆ ಒಣಗಬಾರ್ದಂತೇಳಿ ಎಣ್ಣೆ ಹಾಕೀನಿ ರೀ.
ನೀರು ಹಾಕಿ ಕಲಿಸ್ಬಿಟ್ಟು ಎಣ್ಣೆ ಹಚ್ಚಿ ಒಂಥರ ಚಪಾತಿ ಹಿಟ್ಟಿನ ಥರ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಸ್ವಲ್ಪ ಎಣ್ಣೆ ಹಚ್ಚಿ. ಹಾಂ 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 ಹ್ಞೂ ಹ್ಞೂ ಹಾಂ ಸರ್.
ಓಕೆ ಓಕೆ, ಶುರು ಮಾಡೋಣ ಅಲ್ಲ. ಫಸ್ಟ್ ಏನು ಬೇಕಮ್ಮ?
ಹಾಂ, ಇದೆಲ್ಲ ಗ್ರೈಂಡ್ ಮಾಡ್ಕೋಬೇಕ್ರಿ, ಸ್ವಲ್ಪ ಜಾರ್ ತರ್ರಿ.
ಮಿಕ್ಸಿ ಜಾರ್ ಕೊಡ್ಲಾ?
ಹ್ಞೂ,
ಓಕೆ, ಅಂದರೆ ಈ ಹೂರ್ಣ ಮಾಡ್ಕೊಳ್ಳೋದಾ ಇದಕ್ಕೆ ಇವಾಗ?
ಹೌದಾ?
ಫಸ್ಟ್ ಏನು ಕೊಡಲಿ ಅಮ್ಮ?
ಹಾಂ ಹ್ಞೂ ರೀ, ಫಸ್ಟ್ ಎಳ್ಳು ರೀ.
ಎಳ್ಳು, ಹುರಿದಿರುವಂತಹ ಬಿಳಿ ಎಳ್ಳು.
ಹ್ಞೂ ರೀ, ಹಾಂ ಹಾಂ.
ಎಷ್ಟು ಹಾಕ್ತಾ ಇದ್ದೀರಮ್ಮ? ಒಂದು.
ಅದು ನಾವು ಒಮ್ಮೊಮ್ಮೆ ಇದ್ರದ್ದೇ ಹೋಳ್ಗೆ ಮಾಡ್ತೇವೆ ರೀ, ಒಮ್ಮೆ ಸಮ ಪ್ರಮಾಣ ಹಾಕ್ತೇವೆ ರೀ, ಹಾಗೆ ಇದ್ದಂಗೆ ರೀ ಒಟ್ಟು.
ಹ್ಞೂ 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 ಓಕೆ ಓಕೆ, ಸರಿ.
ಹ್ಞೂ, ಶೇಂಗಾ ಹಾಕ್ಕೊಡ್ರಿ.
ಮತ್ತು ಸೊ ಒಂದು 2ರಿಂದ 3 ಸ್ಪೂನಷ್ಟು ಇದು ತೊಗೊಂಡ್ರಿ ಎಳ್ಳು.
ಹಾಂ ರೀ, ಹಾಂ ರೀ, ಸಮ ಪ್ರಮಾಣನೂ ತೊಗೋತೇವೆ ರೀ ನಾವು.
ಹ್ಞೂ ಹ್ಞೂ
ಅವು ಎಳ್ಳು ಹೋಳ್ಗೆನೂ ಮಾಡ್ತೇವೆ ರೀ, ಶೇಂಗಾದ ಹೋಳ್ಗೆ ಎರಡೂ ಮಿಕ್ಸ್ ಮಾಡಿ ಮಾಡ್ತೇವೆ ರೀ.
ಹ್ಞೂ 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 ಬರೀ ಎಳ್ಳು ಹೋಳಿಗೆ ಅಂತಲೂ ಮಾಡ್ತೀರಾ, ಶೇಂಗಾನೂ ಮಾಡ್ತೀರಾ, ಮಿಕ್ಸು ಮಾಡ್ತೀರಾ?
ಮಾಡ್ತೇವೆ ರೀ. ಹಾಂ ಹಾಂ, ಮಿಕ್ಸು ಮಾಡ್ತೇವೆ ರೀ.
ಸರಿ ಸರಿ. ಇದೊಂದು ಅರ್ಧ ಬೌಲಷ್ಟು ಶೇಂಗಾ ಬೀಜ.
ಹ್ಞೂ, ಸ್ವಲ್ಪ ಬೆಲ್ಲ ಕೊಡಿರಿ,
ಮತ್ತು ಹ್ಞೂ ಹ್ಞೂ ಸೊ ಶೇಂಗಾಕ್ಕೆ ಎಳ್ಳು ಹಾಕೇ ಹಾಕ್ತೀರಾ ಶೇಂಗಾ ಹೋಳಿಗೆಗೆ?
2 ಸ್ಪೂನ್. ಹಾಂ ಹೌದು ರೀ, ಅಂದರೆ ಅದೊಂಥರ ಟೇಸ್ಟು ಆಗ್ತೈತೆ ರೀ, ಆರೋಗ್ಯಕ್ಕೂ ಒಳ್ಳೇದಂತೇಳಿ ಹಾಕ್ತೇವೆ ರೀ.
ಹ್ಞೂ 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 ಹೌದು, ಓಕೆ ಓಕೆ, ಸರಿ ಸರಿ. ಸೊ ಅದ್ರ ಕ್ವಾಂಟಿಟಿ ನೋಡಿಕೊಂಡು ಬೆಲ್ಲ ಹಾಕುವಂಥದ್ದಲ್ವಾ?
ಹಾಂ ಹಾಂ ಹ್ಞೂ ರೀ, ಹ್ಞೂ ಸಾಕು.
ಎಷ್ಟಿದೆ ಅಂತ. ಸಾಕಾ? ಒಂದು 3 ಸ್ಪೂನ್ ಅಷ್ಟು ಹಾಕಿದ್ದೀರಾ, ಸಾಕಾಗತ್ತಾ?
ಹ್ಞೂ ಹ್ಞೂ ಸಾಕು.
ಹ್ಞೂ ಸರಿ, ಆಯಿತಾ?
ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊ.
ಹ್ಞೂ ಸರಿ. ಫುಲ್ಲಾಗಿ ಇದು ನುಣ್ಣಗಾಗಬೇಕಾ?
ಹಾಂ ರೀ, ಸ್ವಲ್ಪ ಗರಿ ಗರಿ ರವಾ ಟೈಪ್ ಆಗಲ್ಲ ರೀ.
ತರಿ ತರಿ ಇದ್ರೂ ತೊಂದರೆ ಇಲ್ವಾ?
ಹಾಂ ಹಾಂ ಹಾಂ, ಏ ಹಾಗೆ ಬೇಕು ರೀ.
ತರಿ ತರಿನೇ ಬೇಕಾ? ಹ್ಞೂ ಸರಿ.
ಹಾಂ, ಸಾಕು ಬಿಡಿರಿ.
ಹ್ಞೂ ಹ್ಞೂ ನೀವು ಹೇಳಿದ್ರಿ ಸ್ವಲ್ಪ ತರಿ ತರಿನೇ ಇರಬೇಕು ಅಂತ ಇದೆ ಅಲ್ವಾ?
ಹಾಂ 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 ರೀ, ಒಂದು ಬೌಲ್ ಕೊಡಿರಿ.
ಓಕೆ, ಇದು ಕೊಡ್ಲಾ? ಹ್ಞೂ ಇದು ಈ ಹೋಳಿಗೆಯ ಹೂರ್ಣ.
ಹ್ಞೂ, ಹೂರಣ ಮಾಡ್ಕೊಳ್ಳೋದು ರೀ.
ಹೂರ್ಣ, ಕಡಲೆ ಬೀಜ, ಎಳ್ಳು ಅಷ್ಟೇ, ಬೆಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ. ಮತ್ತು ಮನೇಲಿ ಯಾರೆಲ್ಲ ಇದ್ದೀರಮ್ಮ? ಎಷ್ಟು ಜನ ಮಕ್ಕಳು ನಿಮಗೆ?
3 ಜನ ಮಕ್ಕಳು ರೀ.
ಹ್ಞೂ ಹ್ಞೂ
ಒಬ್ಬರು ಇಂಜಿನಿಯರು, ಒಬ್ಬರು ಡಾಕ್ಟ್ರ್ ರೀ.
ಹ್ಞೂ. ಏನು ಬೇಕು?
ಸ್ವಲ್ಪ ನೀರು ಕೊಡಿರಿ. ಒಬ್ಬ ಮಗಳು ಫಾರ್ಮಸಿಸ್ಟ್ ಅದಾಳೆ ರೀ, ಇಲ್ಲೇ ಹುಬ್ಳಿ KMC ಅದಾರ ರೀ.
ಎಲ್ಲಿದ್ದಾಳೆ ಮಗಳು? ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ನೀರು ಕೊಡಿರಿ ಒಂದು ಸ್ವಲ್ಪ, 1-2 ಸ್ಪೂನ್ ಅಷ್ಟೇ.
ಏನು ನೀರು ಬೌಲಿಗೆ ಹಾಕ್ಕೊಡ್ಲಾ?
ಹಾಂ, ಅಲ್ಲಿ ಕಪ್ನಾಗ ಹಾಕ್ಕೊಡ್ರಿ.
ಹ್ಞೂ.
ಭಾಳ ಆತು ರೀ ಅದನ್ನು. ನಾ ಸ್ಪೂನ್ಲೇ ಹಾಕೋ ತಿಂತಾರೆ ಇಲ್ಕಂದ್ರೆ ಬೇಗ ಇದು.
ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಅಲ್ಲ, ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ತಗೊಳ್ಳಿ.
ಹಾಂ, 1-2 ಸ್ಪೂನ್ ಆದ್ರೆ ಸಾಕು ರೀ.
ಹ್ಞೂ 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 ಹ್ಞೂ. ಸರಿ. ಸ್ವಲ್ಪ ಗಟ್ಟಿನೇ ಇರಬೇಕಲ್ವ ಹೂರ್ಣ ಅಂದರೆ ಗಟ್ಟಿನೇ ಇರಬೇಕು.
ಹೌದು ರೀ. ಹಾಂ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಮತ್ತೆ ತಾವೇನು ಮಾಡ್ತಾ ಇದ್ದೀರಾ?
ನಾವು ಮನೆಯಲ್ಲಿ ಸತ್ಸಂಗ ಮಾಡೋದು ರೀ.
ಹ್ಞೂ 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 ಹ್ಞೂ
ಎಲ್ಲರ ಕಾರ್ಯಕ್ರಮ ಇದ್ರೆ ನಮ್ಮ ಮನೆಯವ್ರ ಜೊತೆ ಹೋಗಿರ್ತೇನೆ ರೀ. ಅಲ್ಲಿ ಭಕ್ತಿಗೀತೆ ಹಾಡೋದು ರೀ.
ಹ್ಞೂ ಹ್ಞೂ. ಮನೆಯವ್ರು ಏನು ಮಾಡ್ತಾರೆ?
ಹ್ಞೂ, ನಮ್ಮ ಮನೆಯವ್ರು ರೀ ಇಷ್ಟು ದಿನ ಪ್ರಿನ್ಸಿಪಾಲ್ ಇದ್ದರು ರೀ.
ಹ್ಞೂ ಹ್ಞೂ
ಈಗ ರಿಟೈರ್ಡ್ ಆಗಿ ಇವು ವಚನ ಬಸವ ಟಿವಿಗೆ ಕಾರ್ಯಕ್ರಮ ಕೊಡ್ತಾರೆ ರೀ.
ಹ್ಞೂ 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 ಹ್ಞೂ
ಮತ್ತು ಎಲ್ಲರ ಕರೆದ್ರೆ ಹೋಗ್ತಾರೆ ರೀ.
ಹ್ಞೂ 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 ಹ್ಞೂ.
ಈ ಥರ ಇದನ್ನು ನಾದ್ಕೊಂಡು ಇಟ್ಕೋಬೇಕು ರೀ.
Okay okay.
ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇನ್ನೊಂದು ಬೌಲ್ ಕೊಡಿ.
ಹ್ಞೂ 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 ಹ್ಞೂ. ಸೊ ಭಾಳ ಇದು ತುಂಬ ಫಾಸ್ಟಾಗಿ ಅಂದರೆ ಮಾಡ್ಬೋದಲ್ವಾ ಇದು? ತುಂಬ ಏನು ಕಷ್ಟ ಇಲ್ಲ.
ಅಯ್ಯ ಹಾಂ, ಏನು ಕಷ್ಟ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಇವು ಮಾಡಿದ್ರೆ ಇವು ಹಾಂ ರೀ, ಇದು 15 ದಿನ ತನಕ ಇಟ್ಟರು ಏನು ಕೆಡಂಗಿಲ್ಲ ರೀ.
ಬೇರೆ ಹೋಳಿಗೆಗಳಿಗಿಂತ ನನಗೆ ಯಾಕೋ ತುಂಬ ಸಿಂಪಲಾಗೆ ಕಾಣ್ತಾ ಇದೆ. ಹೌದಾ? ಹ್ಞೂ ಹ್ಞೂ ಹ್ಞೂ
ಎಲ್ಲರ ಪ್ರವಾಸಕ್ಕೆ ಹೋದರೆ ಭಾಳ ಚಲೋ ಉಳಿತಾವೆ ರೀ ಇವು.
ಹ್ಞೂ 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 ಹ್ಞೂ. ಮತ್ತು ನೀವು ಒಳ್ಳೆ ಎರಡೂ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದೇನೆ, ಕಡಲೆ ಬೀಜ, ಎಳ್ಳು ಅಲ್ವಾ?
ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹ್ಞೂ. ಸೊ ನೀವು ಮನೆಯವರು ಹಾಗೇನೆ ನೀವು ಕೂಡ ಹಾಡು ಹೇಳೋದು ಆ ಥರ ಎಲ್ಲ ಇದೆ.
ಹಾಡ್ತೇವೆ ಹಾಡ್ತೇವೆ. ಹ್ಞೂ ರೀ. ಹ್ಞೂ ರೀ. ಒಳ್ಳೆ ಸತ್ಸಂಗಕ್ಕೆ ಹೋಗೋದು ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಬಸವ ಕೇಂದ್ರಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸೋದು ರೀ.
ಹ್ಞೂ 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 ಹ್ಞೂ.
ಮಾಡ್ತೇವೆ ರೀ ಎಲ್ಲ. ಮತ್ತು ನಿಮ್ಮ ಬಸವ ಚಾನಲ್ ಎಲ್ಲ ತಪ್ಪದೆ ನೋಡ್ತೇವೆ ರೀ.
ಓಕೆ ಓಕೆ. ಹ್ಞೂ ಹ್ಞೂ. ಹೌದಾ, ಭಾಳ ಸಂತೋಷಮ್ಮ.
ಹ್ಞೂ ರೀ. ಹ್ಞೂ ರೀ.
ಈಗ ಇದೇನು ಮಾಡೋದೀಗ? ಆಯ್ತಾ, ಇದು ಹೂರ್ಣ ರೆಡಿ ಇದೆ, ಉಂಡೆ ಮಾಡಿ ಇಟ್ಬಿಟ್ಟಿದ್ದೀರಾ.
ಆತು ರೀ. ಸರಿ. ಹಾಂ ರೀ. ಹ್ಞೂ ರೀ.
ಮತ್ತೇನು ಮಾಡೋದೀಗ?
ಈಗ ರೀ ಸ್ವಲ್ಪ ಗೋಧಿ ಹಿಟ್ಟು ನಾದಿ ಇದು 4 ಉಂಡೆ ಮಾಡಿನಲ್ಲ ರೀ, ಅದಕ್ಕೆ ಆಗಷ್ಟು ಚಪಾತಿ ಹಿಟ್ಟು ನಾದ್ಕೊತೀನಿ ರೀ.
ಹ್ಞೂ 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 ಹ್ಞೂ.
ಸ್ವಲ್ಪ ಸ್ಪೂನ್ ಕೊಡಿರಿ
ಓಕೆ, ಎಷ್ಟು ಬೇಕೋ ಅಷ್ಟು, 4 ಉಂಡೆಗೋಗುವಷ್ಟು ಹಿಟ್ಟು ನಾದಿಟ್ಕೊಳ್ಳೋದು.
ಅಷ್ಟೇ ರೀ, ಪುರಿ ಹಿಟ್ಟು ರೀ. ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ. ಒಂದು ಚಿಟಿಕೆ ಉಪ್ಪು ಕೊಡಿರಿ.
ಉಪ್ಪು ಕೊಡಲಾ? ಹ್ಞೂ ಹ್ಞೂ
ಹ್ಞೂ, ಸ್ವಲ್ಪ ಉಪ್ಪು ರೀ.
ಹ್ಞೂ ಹ್ಞೂ ಹ್ಞೂ. ಸರಿ, ಹಾಕಿಬಿಡಿ. ಮತ್ತೆ ನೀರು ಹಾಕಿ ಕಲ್ಸೋದಾ?
ಹಾಂ ಹಾಂ.
ಯಾವ ಥರ, ಯಾವ ಹದ ಇದು ಕಲ್ಸೋದು?
ಸ್ವಲ್ಪ ಹೋಳಿಗೆ ಕಡಲೆಬೇಳೆ ಹೋಳಿಗೆ ಮಾಡ್ತೇವಲ್ಲ ರೀ, ಆ ಥರ ನಾದಿದ್ರೆ ಅದು ಶೇಂಗಾ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತೆ ರೀ.
ಅಂದರೆ ಹೋಳಿಗೆ? ಹ್ಞೂ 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 ಹ್ಞೂ
ಎಲ್ಲ ಕಡೆ ಬರ್ಬೇಕಲ್ಲ ರೀ, ಒತ್ತಾಟಿ ಗಟ್ಟಿ ಒತ್ತಾಟಿ ಇದು ಆಗಬಾರ್ದಲ್ಲ ರೀ.
ಹ್ಞೂ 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 ಹ್ಞೂ. ಚೆನ್ನಾಗಿ ನಾದ್ಕೋಬೇಕು.
ಹಾಂ, ನಾದ್ಕೋಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಈ ಥರ ನಾದಿ ಒಂದು 10 ಮಿನಿಟ್ ನೆನೆಹಾಕಿಡ್ಬೇಕು ರೀ.
ಚಪಾತಿ ಹಿಟ್ಟು ಥರನಾ?
ಸ್ವಲ್ಪ ಮಿದುನೇ ಮಾಡ್ಬೇಕು ರೀ, ಮಿದುನೇ ಆಗ್ಬೇಕು ರೀ.
ಇನ್ನೂ ಮಿದುನೇ ಆಗಬೇಕು. ಹ್ಞೂ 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 ಹ್ಞೂ
ಈ ಥರ ಮಿದು ನಾದಿ 10-15 ಮಿನಿಟ ನೆನೆಹಾಕಿಡ್ಬೇಕು ರೀ.
ಹ್ಞೂ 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 ಹ್ಞೂ.
ಇದು ಹಿಟ್ಟು 10 ನಿಮಿಷ ನೆನಿಬೇಕು ರೀ, ಅಂದರೆ ಚೆನ್ನಾಗಿ ಬರ್ತದೆ ರೀ.
ಓಕೆ ಓಕೆ. ಈಗ ಏನು ಹೂರ್ಣಗಳನ್ನೆಲ್ಲ ಅಂದರೆ ರೆಡಿ ಮಾಡಿಟ್ಟಿದ್ದೀರಾ.
ಹಾಂ, ರೆಡಿ ಮಾಡಿ ಇಟ್ಕೊಂಡೇವಿ ರೀ.
ಅದಕ್ಕೆ ಒಂದು ಕಣಕ ಅಂತ ನಾವು ಹೇಳ್ತೀವಿ.
ಹ್ಞೂ ರೀ. ಹಾಂ, ನಾದಿಟ್ಟಿದ್ದ ಹಿಟ್ಟು ರೀ, ಹಿಟ್ಟು ಕಣಕ.
ಏನಂತೀರಮ್ಮ ಇದಕ್ಕೆ ನೀವು? ನಾದಿಟ್ಟಿರುವಂಥ ಹಿಟ್ಟು ರೆಡಿ ಆಗಿದೆ, ಕಣಕ ಅಂತಿರವಲ್ವಾ, ಅದು ಕೂಡ ಆಗಿದೆ.
ಹಾಂ ಹಾಂ ಹಾಂ,
ಈಗ ಹೋಳಿಗೆ ಮಾಡೋದಾ?
ಹೌದು ರೀ.
ತಗೊಳ್ಳಿ. ಏನು ಮಾಡ್ತೀರಾ?
ಅದೇ ಮೊದಲೇ ಶೇಂಗಾದ್ದು ನಾ ಕಣಕ ಮಾಡಿ ಇಟ್ಕೊಂಡೀನಿ ರೀ, ಒಂಥರ ಹೂರ್ಣ ರೀ.
ಹೂರ್ಣ. ಹ್ಞೂ ಹ್ಞೂ
ಇದು ನಾದಿಟ್ಟಿದ್ದು ಕಣಕ.
ಹ್ಞೂ ಹ್ಞೂ. ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹಾಕಿರ್ಬೇಕಲ್ಲ, ಇಲ್ಲದೇ ಇದ್ರೆ ಸ್ವಲ್ಪ ಒಣ ಆಗುತ್ತೆ ಅಂತ ಎಣ್ಣೆ ಜಾಸ್ತಿ ಅಂದರೆ ಮುಳುಗುವಷ್ಟು ಎಣ್ಣೆ ಹಾಕೊಂಡಿದ್ದೀರಾ.
ಹಾಂ ರೀ. ಹಂಗೇನಿಲ್ಲ ರೀ,
ತುಂಬ ಎಣ್ಣೆ ಕಾಣ್ತಾ ಇದೆ ಇಲ್ವಾ?
ಸ್ವಲ್ಪ ಹಂಗೆ ಆತ್ರ.
ಹೌದಾ? ಓಕೆ, ಸ್ವಲ್ಪ ಕಡಿಮೆ ಹಾಕೊಂಡ್ರು ತೊಂದರೆ ಇಲ್ಲ.
ಎಣ್ಣೆ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಮಾಡಿದ್ರೆ ಬರ್ತದೆ ರೀ, ಎಣ್ಣೆ ಹಚ್ಚಿದ್ರು ಮಾಡ್ತದೆ ರೀ.
ಹ್ಞೂ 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 ಹ್ಞೂ
ಎಲ್ಲ ರೀ ಹೆಂಗಿದ್ದಂಗೆ ಅಡ್ಜಸ್ಟ್ ಆಗೋದು ರೀ. ಈ ಥರ ಹೂರ್ಣ ಹೋಳ್ಗೆಗೆ ನಾವು ತುಂಬ್ಕೋತೇವಲ್ಲ ರೀ, ಈ ಥರ ತುಂಬೋದು ರೀ.
ಹ್ಞೂ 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 ಹ್ಞೂ
ಆಮೇಲೆ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಆ ಥರ ಹಚ್ಕೊಂಡು ಲಟ್ಸೋದು ರೀ.
ಹ್ಞೂ ಹ್ಞೂ. ಹಾಂ ಹಾಂ, ಸರಿ ಸರಿ.
ಹ್ಞೂ
ಇಲ್ಲೇ ಲಡಿಸ್ತೀರಾ?
ಹಾಂ ರೀ.
ಹ್ಞೂ. ಚೆನ್ನಾಗಿ ಅದು ಕ್ಲೋಸ್ ಆಗಬೇಕಲ್ವಾ?
ಸ್ವಲ್ಪ ಹಂಚಂದು ಕಾಯ್ಬೇಕಲ್ಲ ರೀ.
ಇಲ್ಲ, ಮತ್ತೆ ಇಡೋಣ, ಇದು ಫಸ್ಟ್ ಮಾಡ್ಕೊಂಬಿಡಿ.
ಹ್ಞೂ, ಸ್ವಲ್ಪ ಗೋಧಿ ಹಚ್ತೀನಿ.
ಹ್ಞೂ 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 ಹ್ಞೂ. ಮತ್ತು ನೀವು ಅವಾಗ ಮಾತಾಡ್ತಾ ನೀವು ನಿಮ್ಮ ಮನೆಯವರು ಎಲ್ಲ ಸತ್ಸಂಗ ಮಾಡ್ತೀರಾ, ಎಲ್ಲ ಏನದು ವಚನ ಹೇಳೋದು, ಹಾಡು ಹೇಳೋದು ಎಲ್ಲ ಹೇಳಿದ್ದೀರಾ ಅಲ್ವಾ?
ಹ್ಞೂ, ಸಸ್ಸ ಮಾಡ್ತೇವೆ. ಹಾಂ, ಹೌದು ರೀ.
ಸೊ ನಮಗೋಸ್ಕರ ನೀವು ಅದನ್ನು ಲಡಿಸ್ಕೊಂಡು ಒಂದು ವಚನ ಹೇಳ್ತೀರಮ್ಮ?
ಬಸವಣ್ಣವ್ರ ವಚನ ರೀ. ನಾವು ಲಿಂಗ ಪೂಜೆ ಮಾಡ್ಕೊಂಡು ಬಂದಾಗ ಡೈಲಿ ಆ ದೇವರ ಸ್ವರೂಪದ ಬಗ್ಗೆ ಈ ವಚನ ಅಂತೇವೆ ರೀ.
ಹ್ಞೂ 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 ಹ್ಞೂ.
ಜಗದಗಲ ಮುಗಿಲಗಲ ಮಿಗೆಯಗಲ, ಜಗದಗಲ ಮುಗಿಲಗಲ ಮಿಗೆಯಗಲ, ನಿಮ್ಮಗಲ ನಿಮ್ಮಗಲ ಜಗದಗಲ ಮುಗಿಲಗಲ ಮಿಗೆಯಗಲ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ ನಿಮ್ಮ ಶ್ರೀ ಮುಕುಟ, ಜಗದಗಲ ಮುಗಿಲಗಲ ಮಿಗೆಯಗಲ, ಅಗಮ್ಯ ಅಗೋಚರ ಲಿಂಗವೇ ಕೂಡಲ ಸಂಗಮ ದೇವ ಕೇಳ ಜಗದಗಲ ಮುಗಿಲಗಲ ಮಿಗೆಯಗಲ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಜಗದಗಲ ಮುಗಿಲಗಲ ಮಿಗೆಯಗಲ ಮಿಗೆಯಗಲ.
ಬಹಳ ಸೊಗಸಾಗಿ ಹೇಳಿದ್ದೀರಮ್ಮ, ಚೆನ್ನಾಗಿ ಹೇಳಿದ್ದೀರಾ. ಸ್ಟವ್ ಆನ್ ಮಾಡ್ಕೊಳ್ಳಿ.
ಹ್ಞೂ.
ಇನ್ಯಾವ ಹೋಳಿಗೆ ಮಾಡ್ತೀರಾ? ಈ ಬೇಳೆ ಹೋಳಿಗೆ ಎಲ್ಲ ತುಂಬ ಮಾಡ್ತೀರಾ? Shenga Holige?
ಹೂರ್ಣ ಹೋಳಿಗೆ ರೀ, ಎಳ್ಳು ಹೋಳಿಗೆ ರೀ, ಕೊಬ್ಬರಿ ಹೋಳಿಗೆ ರೀ, ಅಲ್ಲಿಂದ ಜೋಳದ ಹಿಟ್ಟಿನ ಹೋಳಿಗೆ ರೀ.
ಹ್ಮ್ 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 ಜೋಳದ ಹಿಟ್ಟಿದು ಮಾಡ್ತೀರಾ?
ಹ್ಞೂ ರೀ, ಜೋಳದ ಹಿಟ್ಟಿನ.
ಈ ಗೋಧಿ ಹಿಟ್ಟು ಬದಲು ಮೈದಾ ಬದಲು?
ಹಾಂ, ಈ ಥರ ಕಣಕ್ ನಾದ್ಕೊಳ್ಳೋದು ರೀ.
ಹ್ಮ್ ಹ್ಮ್
ಜೋಳದ ಹಿಟ್ಟಿಂದ ಮುದ್ದೆ ಮಾಡಿ ಅದ್ರಾಗ ಜೀರಿಗೆ ಉಪ್ಪು ಹಿಂಗೆ ಇಲ್ಲ ಜೀರಿಗೆ ಉಪ್ಪು ಮಾಡಿ ಜೋಳದ ಹಿಟ್ಟಿನ ಹೋಳಿಗೆ ಮಾಡಿದ್ರೆ ರೀ ಮಾವಿನ್ಕಾಯಿ ಶೀಕರ್ಣಿ ಬಂದಿರ್ತದಲ್ಲ ರೀ, ಆ ಟೈಮ್ದಾಗ ಶುಗರ್ ಇದ್ದವ್ರು ಅದು ಉಣ್ಲಿ ಅಂತ ಹೇಳಿ ಮಾಡ್ತಾರೆ ರೀ ನಮ್ಮ ಕಡೆ ರೀ.
ಖಾರ ಸಿಹಿ ಇಲ್ಲ. ಹ್ಮ್ ಹ್ಮ್ ಹಾ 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 ಹ್ಮ್ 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 ಹಾ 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 ಅಂದ್ರೆ ಅದು ಸಪ್ಪೆ ಇರುತ್ತೆ, ಅದು ಸಿಹಿ ಜೊತೆಗೆ ತಿನ್ನೋದು, ಸೀಕರಣಿ ಜೊತೆಗೆ.
ಹ್ಞೂ ಹಾಂ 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 ಹಾಂ, ಶ್ರೀಕರ್ಣಿ ಜೊತೆ ತಿನ್ಬೋದು ರೀ.
ಹಾ ಹಾ ಹಾ
ಅಂದು ಸ್ವಲ್ಪ ತಿಳಿ ಬೇಳೆ ಮಾಡಿ ಕೊಬ್ಬರಿ ಚಟ್ನಿ ಹಚ್ಕೊಂಡು ತಿಂತಾರೆ ರೀ.
ಹ್ಮ್ ಹ್ಮ್ ಈ Shenga Holige ಯಾರಿಗಿಷ್ಟ? ನಿಮ್ಗೆ ಇಷ್ಟನಾ?
ಎಲ್ಲರಿಗೂ ಇಷ್ಟ ರೀ. ನಾವು ಹೆಚ್ಚಾಗಿ ಪ್ರವಾಸಕ್ಕೆ ಹೋಗಿ ಬಂದು ಮಾಡ್ಕೊಂಡು ಹೋದೆ ಅಂದ್ರೆ ರೀ 10-12 ದಿನ ತನಕ ಚೆನ್ನಾಗಿರ್ತದೆ ರೀ.
ಹಾ ಹ್ಮ್ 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 ಮನೇಲಿ ಎಲ್ಲರೂ ತಿಂತಾರೆ.
ಹ್ಞೂ. ಮತ್ತು ಯಾರೇ ಗೆಸ್ಟ್ ಇದ್ರೆ ಒಂದು 20-30 ಮಂದಿ ಗೆಸ್ಟಿಗೆ ಊಟಕ್ಕೆ ಕರೀದಿತ್ತಂದ್ರೆ ಅದು ಹಿಂದಿನ ದಿನ ಮಾಡಿ ಇಟ್ಕೊಂಡ್ಬಿಡ್ತೇವೆ ರೀ.
ಹ್ಮ್ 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 ಹ್ಮ್
ಮರುದಿವ್ಸ ಚಪಾತಿ ಅನ್ನ ಸಾರು ಇಷ್ಟು ಮಾಡಿದ್ರೆ ಆತು ರೀ.
ರಾತ್ರಿ ಮಾಡಿಟ್ಟು ಮುಂಚಿನ ದಿನ ಇಟ್ಟರೆ ಬೆಳಿಗ್ಗೆ ಈಸಿ ಆಗುತ್ತಲ್ವ?
ಹಾಂ ಹಾಂ ಹ್ಞೂ. ಬೆಳಿಗ್ಗೆ ಎಷ್ಟು ಜನ ಊಟಕ್ಕೆ ಬಂದರೂ ಸ್ವಲ್ಪ ಭಯ ಇರಂಗಿಲ್ಲ ರೀ.
ಹಾಂ ಹಾಂ ಹೌದು, ಒಂದೇನೋ ಒಂದು ತಿಂಡಿ ರೆಡಿ ಇದೆ ಅಂತ ಕೊಡ್ತೀನಿ ತಗೊಳ್ಳಿ.
ಹ್ಞೂ ಹಾಂ, ಸ್ವೀಟ್ ರೆಡಿನೇ ಇರ್ತದಲ್ಲ ರೀ.
ಹೌದು ಹೌದು ಹೌದು, ಅದು ನೆಮ್ಮದಿ.
ಹ್ಞೂ.
ಹ್ಮ್ ಹ್ಮ್
ಬೇಕಾದಷ್ಟು ಒಮ್ಮೆ ಮೊನ್ನೆ ಅಂತೂ 50 ಮಂದಿ ಕರೆದ್ರು ಸತ್ಯಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್
ನಾವು ರೆಡಿ ಮಾಡಿ ಇಟ್ಕೊಂಡು
ಇದು ಬೇಡವಾ? ಕೈಯಲ್ಲೇ ತೆಗಿತೀರಾ?
ನಾವು ಎಲ್ಲ ರೂಢ ರೀ ಹಂಗಾರೆ.
ರೂಢಾಗ್ಬಿಟ್ಟಿದೆ ಎಲ್ಲ ಮಾಡಿ ಮಾಡಿ.
ಹಾಂ ರೀ, ಹ್ಞೂ ರೀ.
ಅಡುಗೆ ಮಾಡೋರಿಗೆ ಬಿಸಿ ಆಗೋದೇ ಇಲ್ಲ ಅಲ್ಲ?
ಏ ಇಲ್ಲ ರೀ, ನಮ್ಮ ಸೈಡ್ ಎಲ್ಲ ಎಲ್ಲ ಒಲೆ ಮೇಲೆ ಮಾಡಿದವ್ರಿ. ಈಗೆಲ್ಲ ಗ್ಯಾಸ್ ಬಂದವ್ರಿ.
ಹೌದು. ಹಾಂ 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 ಅದಕ್ಕೇನು ಮತ್ತೇನು ಹಾಕೋದು ಬೇಡವಾ? ಹಾಗೇನ ಮಾಡೋದು? ಏನಾದ್ರು ತುಪ್ಪ ಗಿಪ್ಪ ಆಮೇಲೆ ಹಾಕೊಂಡು ಈಗ ಮಾಡುವಾಗ ಬೇಡವಾ?
ಏನೂ ಇಲ್ಲ ರೀ. ನಾವು ಅಂದರೆ ಅವು ಹಾಕನ ಕಮ್ಮೂರದು ಆಗ್ತಾವೆ ರೀ. ಇದು ಯಾವ ರೀತಿ ಕಮ್ಮೂರದು ಏನೂ ಆಗಂಗಿಲ್ಲಲ್ಲ ರೀ.
ಹ್ಮ್ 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 ಹ್ಮ್
ಅದಕ್ಕೆ ಬೇಕಾದರೆ ತುಪ್ಪ ಹಚ್ಕೊಂಡು ತಿನ್ಬೋದು ರೀ, ಹಾಗೇನು ತಿನ್ಬೋದು ರೀ.
ಹ್ಮ್ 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 ಹ್ಮ್
ಪ್ರವಾಸಕ್ಕೆ ಒಯ್ಲಿಕ್ಕೆ ಯಾವ ರೀತಿಯೂ ತೊಂದ್ರೆ ಇಲ್ಲ ರೀ.
ಹ್ಮ್ ಹ್ಮ್ ಪರಿಮಳ ಕಡಲೆ ಬೀಜ ಎಳ್ಳಿಂದೆಲ್ಲ ಹ್ಮ್ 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 ಬರ್ತಾ ಇದೆ.
ಹಾಂ, ಎಳ್ಳದ ಪರಿಮಳ ಬರ್ತಾ ಇದೆ.
ಅದಕ್ಕೊಂದ್ಸತಿ ಕಾವಲಿಯಲ್ಲಿ ಆಗುವಾಗ.
ಕಂಪಲ್ಸರಿ ನಮ್ಮೂರ ಸಿದ್ದರಾಮೇಶ್ವರ ಜಾತ್ರೆಗೆ ರೀ ಪ್ರತಿಯೊಬ್ಬರ ಮನ್ಯಾಗ ಶೇಂಗಾದ ಹೋಳ್ಗೆ ಮಾಡಾಕ ಬೇಕು ರೀ.
ಹ್ಮ್ ಹ್ಮ್ ಹೌದಾ?
ಹ್ಞೂ ರೀ.
ಓಹೋ ಹೋ.
ಅದೇ ತಾನೇ ಹೊಸದಾಗಿ ಎಳ್ಳು ಒಂದು ಬೆಳೆದಿರ್ತಾರೆ ರೀ, ಎಳ್ಳು ಬೆಲ್ಲ ಕೊಡೋದು ಜೋಡಿ.
ಹ್ಮ್ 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 ಯಾವಾಗ ಅದು ಜಾತ್ರೆ?
ಜನವರಿ 14 ರೀ, ಸಿದ್ದರಾಮೇಶ್ವರ ಹುಟ್ಟಿದ್ದ ದಿವಸ ರೀ ಅದು.
ಹ್ಮ್. ಓಹೋ, ಓಕೆ.
ಸಿದ್ದರಾಮೇಶ್ವರ ಜಯಂತಿ ಅದ. ಅದ್ರಾಗ ಚೆನ್ನಾಗಿ ದೊಡ್ಡ ಪ್ರಮಾಣ ಮಾಡ್ತಾರೆ ಬಿಜಾಪುರದಾಗನ್ರಿ, ಸೋಲಾಪುರದಾಗನ್ರಿ.
ಹ್ಮ್ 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 ಹ್ಮ್
ಅದು ಮತ್ತು ಅದೇ ಹೊಸದಾಗಿ ಎಳ್ಳು ಬಂದಿರ್ತಾವೆ ರೀ.
ಹ್ಮ್ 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 ಎಳ್ಳು ಬೆಳೆ ಆವಾಗ ಹೊಸ ಬೆಳೆ ಬಂದಿರುತ್ತೆ ಆಗ.
ಹಾಂ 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 ರೀ.
ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಬಿಡಿ.
ಹ್ಞೂ ಹಾಂ ರೀ.
ಹ್ಮ್ ಹ್ಮ್ ಇನ್ನೊಂದು ಮಾಡ್ಕೊಂಬಿಡ್ತೀರಾ?
ಹಾಂ
ಹ್ಮ್ ಹ್ಮ್ ಮಗಳು ಮನೆಗೆಲ್ಲ ಹೋಗಿ ತಿಂಡಿ ಮಾಡೋದು ಅದೆಲ್ಲ ಇದೆಯಾ?
ಹ್ಞೂ ರೀ.
ಅವರು ಎಲ್ಲ ಬರ್ತಾರಾ ನಿಮ್ಮ ಸತ್ಸಂಗಕ್ಕೆ?
ಹ್ಞೂ ರೀ. ಎಲ್ಲ ಬರ್ತಾರೆ.
ಅದು ಮಕ್ಕಳು ಎಲ್ಲ ಅವ್ರಿಗೂ ಎಲ್ಲ ಏನದು?
ಹಾಂ, ಅವರೆಲ್ಲ ಒಬ್ಬರು ಸೊಸೆ ಡಾಕ್ಟ್ರ್ ಅದಾರ ರೀ, ಇನ್ನೊಬ್ಬರು ಇಂಜಿನಿಯರ್ ಅದಾರ ರೀ, ಒಬ್ಬ ಮಗಳು ಫಾರ್ಮಸಿಸ್ಟ್ ಅದಾಳೆ ರೀ.
ಹ್ಮ್ ಹ್ಮ್ ಏನ್ ಬೇಕು ಹೇಳಿ?
ಇನ್ನೊಂದು ಮಾಡಲಿ ಅಂತ ಬೇಡ್ರಿ.
ಹಾ, ಬೇಡ ಸಾಕು, ಇದು ಮತ್ತೆ ಮಾಡೋಣ.
ಹ್ಞೂ, ಅವ್ರಿಗೆ ಟೈಮ್ ಮನ್ಯಾಗೆಲ್ಲ ಟೈಮ್ ಅಂದ್ರೆ ಏನು ರೀ, ನಾನೇ ಸತ್ಸಂಗ ಇಟ್ಕೊಂಡು ಎಲ್ಲ ಜನರು ಸೇರಿಸಿ ಅವರು ನಮ್ಮ ಮನ್ಯಾಗ ಎಲ್ಲರೂ ಹಾಡ್ತಾರಲ್ಲ ರೀ, ಮೊಮ್ಮಕ್ಕಳು ಸೊಸೆ.
ಸೊ ಸ್ವಲ್ಪ ಬ್ಯುಸಿ ಇದ್ದಾರೆ, ಟೈಮ್ ಇದ್ರೆ ಬರ್ತಾರಾ ಹೇಗೆ? ಹ್ಮ್ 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 ಮೊಮ್ಮಕ್ಕಳಿಗೆಲ್ಲ ವಚನಗಳನ್ನ ಹಾಡನ್ನು ಹೇಳ್ಕೊಟ್ಟಿದ್ದೀರಾ?
ಹಾಂ ಹಾಂ ರೀ, ಎಲ್ಲ ಹಾಡಿ. ಹ್ಞೂ ರೀ, ಅವರು ಎಲ್ಲ ಹಾಡ್ತಾರೆ ಅವ್ರು.
ಹ್ಮ್ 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 ಹೌದಾ?
ಹ್ಞೂ, ಆಫ್ ಮಾಡಲಿ.
ಓಕೆ ಓಕೆ, ಆಯ್ತು, ಹಾಗಿದ್ರೆ ಆಫ್ ಮಾಡಿಬಿಡಿ.
ಹಾಂ
ಮತ್ತೆ ಬಸವ ಟಿವಿಯಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀರಿ ಅಲ್ವಾ?
ಹ್ಞೂ ರೀ. ಹ್ಞೂ ರೀ.
ಹೌದಾ? ಏನ್ ಅನ್ಸುತ್ತೆ ನಿಮ್ಗೆ ಈ ತರ ಒಂದು ಚಾನಲ್ ಬಂದಿರುವಂತದ್ದು ಅದ್ರ ಬಗ್ಗೆ?
ಎಲ್ಲಿ ಭಾಳ ಖುಷಿ, ಭಾಳ BASAVA TV ಬರೋದ್ರಿಂದ ನಮ್ಗೆ ಭಾಳ ಖುಷಿ ಅನ್ಸೈತೆ ರೀ.
ಹ್ಮ್ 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 ಹ್ಮ್
ಮತ್ತು ಒಳ್ಳೆ ಸಂಸ್ಕಾರ ಕೊಡೋ TV ಅಲ್ರಿ BASAVA TV ಅಂದ್ರೆ.
ಹ್ಮ್ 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 ಹ್ಮ್
ಯಾವತ್ತೂ 24 ತಾಸು ನೋಡಿದ್ರು ಬೇಜಾರು ಆಗಂಗಿಲ್ಲ ರೀ ನಮ್ಗೆ.
ಹಾ.
ಅದು ನೋಡಕತ್ತೇಳಿ ಹಚ್ತೀವಿ ರೀ. ಹಾಗೆ ಎಲ್ಲ ನಿಮ್ದು KHANAVALI ಪ್ರೋಗ್ರಾಮ್ ಬರ್ತದೆ ರೀ, ಇಷ್ಟ್ಲಿಂಗ ಪೂಜೆ ಮಾಡ್ಕೊಳ್ಳೋದು ಬರ್ತದೆ ರೀ, ಶರಣರ ಜೀವನ ಚರಿತ್ರೆ ಬರ್ತದೆ ರೀ, ಮತ್ತು ಪ್ರಚಲಿತ ವಿದ್ಯಮಾನ ಅಂತ ಅದೊಂದು ಟಾಪಿಕ್ ರೀ.
ಹ್ಮ್ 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 ಹೌದು ಹೌದು, ಈಗ ಬರ್ತದೆ.
ಮತ್ತು ದತ್ತಿ ಉಪನ್ಯಾಸ ಮಾಡ್ತಿರಲ್ಲ, ಅದನ್ನು ನೋಡ್ತೀವಿ ರೀ.
ಹ್ಮ್ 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 ಹಾ ಹಾ.
ಮತ್ತು ನೀವು ಮಕ್ಳದ್ದು ಹುಟ್ಟು ಹಬ್ಬ ಅದಿದ್ದಾಗ ಒಳ್ಳೆ ಶುಭ ಹಾರೈಕೆ ಹೇಳ್ತಿರಲ್ಲ, ಅವಾಗ ನಾವು ನಮ್ಮ ಮೊಮ್ಮಕ್ಳದ ಆ ಬಸವ ಟಿವಿಗೆ ಏನು ಅದೊಂದು ದುಡ್ಡು ಖರ್ಚು ಕೊಟ್ಟು ನಿಮ್ಗೆ ಮಾಡಿದ್ರೆ ನೀವು ಅಂತಾರಾಷ್ಟ್ರೀಯ ಮಟ್ಟದಾಗ ನೀವೆಲ್ಲ ಪ್ರಚಾರ ಮಾಡ್ತಿರಲ್ಲ, ನಾವು ಅದಕ್ಕೆ.
ಹ್ಮ್ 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 ಹೌದು ಹೌದು, ಎಲ್ಲ ದೇಶ ವಿದೇಶಕ್ಕೂ ಹೋಗತ್ತೆ.
ಹಾಂ ಹಾಂ ರೀ. ಮತ್ತು ಶುಭ ಹಾರೈಕೆನೂ ಆಗ್ತೈತೆ ರೀ.
ಹ್ಮ್ ಹ್ಮ್
ಮನ್ಯಾಗ ಈ ರೀತಿ ನಮಗೆ ಮಾಡೋದು ಆಗಂಗಿಲ್ಲ ರೀ, ಜನರ ಬೇಕಾಗಿಲ್ಲ, ಎಲ್ಲ ಜಗತ್ತಿನ ಜನರ ನೋಡೋ ಮುಂದೆ ನಾವು ಹಂಗೆ ಮಾಡ್ಬೇಕಂತ ಮಾಡೀವಿ ರೀ ನಮ್ಮ ಮೊಮ್ಮಕ್ಕಳದು ಅದೆಲ್ಲ ರೀ.
ಹೌದು. ಹ್ಮ್ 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 ಹಾ, ಖಂಡಿತ ಖಂಡಿತ ಮಾಡಿ.
ಹಾಂ ರೀ.
ಹ್ಮ್ ಹ್ಮ್
ಮತ್ತು ಇದು ರೀ ಗೃಹ ಪ್ರವೇಶ ರೀ, ಗುರು ಪ್ರವೇಶ ಅಂತ ಮಾಡ್ತಾರೆ ರೀ.
ಹ್ಮ್ ಹ್ಮ್
ಅದು ಎಲ್ಲ ಕಾರ್ಯಕ್ರಮಗಳು BASAVA TV ಮುಖಾಂತರ ಮಾಡ್ಬೇಕನ್ನೋದು ಭಾಳ.
ಹ್ಮ್ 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 ಯಾ.
ಈಗೇನು ನೀವು BASAVA TV ತೆಗ್ದಿರಲ್ಲ, ಆಗೆಲ್ಲ ನಾವು ಹಿಂಗೆ ಮಾಡ್ಬೇಕು ನಮ್ಮ ಮನೆಯಿಂದ ಯಾವುದೇ ಕಾರ್ಯಕ್ರಮ ಇದ್ರೆ ಅಂತೇಳಿ ನಿರ್ಧಾರ ಮಾಡಿಬಿಟ್ಟೇವ್ರಿ.
ಹ್ಮ್ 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 ಹ್ಮ್
ಬಸವಣ್ಣ ನಮ್ಗೆ ಈಗಾಗಲೇ ಒಂದು ಸತ್ಸಂಗ ಮಾಡೇವ್ರಿ. ನಮ್ಗೆ ನೀವೆಲ್ಲಾರು ಬಂದು ಸತ್ಸಂಗದಾಗ ಭಾಗವಹಿಸ್ಲತ್ತೇಳಿ ಬಸವಣ್ಣಗೆ ಬೇಡ್ಕೋತೀನಿ ನೋಡ್ರಿ ನಾ.
ಹ್ಮ್ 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 ನಾವು ಖಂಡಿತ ಬರ್ತೀವಮ್ಮ, ಯಾವಾಗ ಹೇಳಿ ನಾವು ಖಂಡಿತ ಬಂದೇ ಬರ್ತೀವಿ.
ಹಾಂ, ಬರ್ರಿ ಬರ್ರಿ. BASAVA TV ಅವ್ರು ಹೆಂಗೋ ಇದು ರೆಕಾರ್ಡ್ ಮಾಡ್ಕೋತಾರಲ್ರಿ, ಅದಕ್ಕೆ ಬರಲಿ ಅಂಥೇಳಿ ಅವರು ನಮ್ಮ ಕೃಷ್ಣಪ್ಪ ಅವ್ರನ್ನೇ ನಾವು ಗೆಸ್ಟ್ ಮಾಡ್ಬೇಕಂತ ಮಾಡೇವ್ರಿ.
ಹೌದೌದು. ಹ್ಮ್. ಹೌದಾ?
ಹಾಂ ರೀ.
ಓಕೆ ಓಕೆ, ಬಹಳ ಸಂತೋಷಮ್ಮ.
ಹಾಂ ಹಾಂ ರೀ.
ತುಂಬಾ ಅಭಿಮಾನ ಇದೆ, ತುಂಬಾ ನಿಮ್ಮಂಥವ್ರ ಪ್ರೋತ್ಸಾಹದಿಂದ BASAVA TV ದಿನ ದಿನಕ್ಕೆ ಹೆಚ್ಚು ಜನಕ್ಕೆ ತಲುಪ್ತಾ ಇದೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತುಂಬಾ ಜನಕ್ಕೆ ತಲುಪಿಸ್ತಾ ಇದ್ದೀವಿ ನಾವು.
ಹೌದು ರೀ. ಹೌದು ರೀ. ನಮ್ಮಂಥ ಕಲಾವಿದ್ರೆ ನಾವೇನಿಲ್ರಿ, ಆದ್ರೆ ಹಾಡ್ಬೇಕು ಅನ್ನೋ ಅಪೇಕ್ಷೆ ಭಾಳ ಇರ್ತಿತ್ತು.
ಹ್ಮ್ ಹ್ಮ್
ಒಂದು ವೇದಿಕೆ ಅನುಕೂಲ ಮಾಡಿಕೊಟ್ಟಾರಲ್ರಿ, ಅದು ಎಷ್ಟು ಪುಣ್ಯ.
ಹ್ಮ್ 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 ಹ್ಮ್
ದಿನ ನೆನ್ಸಿ ದಿನ ಪ್ರತಿ ಕ್ಷಣ ನೆನೆಸಿದ್ರು ನಮ್ದು ಏನೋ ಒಂದು ಕಲಾ ಅನ್ಸುತ್ತೆ ಗೊತ್ತಿದ್ದಿಲ್ಲ ರೀ.
ಹ್ಮ್ ಹ್ಮ್ ಹಾ ಹಾ ಹಾ.
ನಮ್ಮ ಕೃಷ್ಣಪ್ಪನವರು ಇದು BASAVA TV ತೆಗ್ದಾನ ಹೇಳಿದ್ರೆ ಅವ್ರು ಏನಾರ ಒಂದು ಹಾಡಬೇಕು ಮಾಡಬೇಕು ಅಂತ ಪ್ರೋತ್ಸಾಹ ಬರ್ತದ್ರಿ.
ಈಗ ಹಾಗಾದ್ರೆ ಖಂಡಿತವಾಗ್ಲೂ ಇನ್ನೊಂದು ಹಾಡು ಹೇಳಲೇಬೇಕು ನೀವು.
ಹಾಡ್ತೀನಿ ರೀ.
ಹೇಳಿ ಅಮ್ಮ, ಒಂದು ವೇದಿಕೆ ಕೊಡ್ತಾ ಇದೀವಿ ನಾವು.
ಹಾಂ, ಕೊಡ್ರಲ್ಲ. ಭಕ್ತಿ ಭಾವದಿಂದ ಬಸವ ನಿನ್ನ ಭಜಿಸುವೆ, ಮುಕ್ತಿ ಪಥದ ಜ್ಞಾನ ನೀಡಿ ದಾರಿ ತೋರಿಸು. ಜಪವನರಿಯೇ ತಪವನರಿಯೇ ಅರಿಯೇ ಪೂಜೆಯ, ಹೃದಯ ಕಮಲ ತಂದಿರುವೆ ಅರ್ಪಿಸುವೆ ನಾ. ಒಡೆಯ ನೀನು ಬಡವ ನಾನು ದಾರಿ ತೋರಿಸು. ಭಕ್ತಿ ಭಾವದಿಂದ ಬಸವ ಲಲಿತ ಕಲೆಗಳನ್ನು ಕಲಿಸಿ ಮನವ ಬೆಳಗಿಸು. ಜ್ಞಾನ ನಿಧಿಯ ಚರಣದಲ್ಲಿ ಶಿರವ ಬಾಗುವೆ, ಎಲ್ಲಿ ನೋಡಿದಲ್ಲಿ ನಿನ್ನ ಬೆಳಕ ಕಾಣುವೆ. ಭಕ್ತಿ ಭಾವದಿಂದ ಬಸವ ತೋರಿಸ್ಯಮಗೆ ಭಕ್ತಿ ಮಾರ್ಗ ನಿನ್ನ ಭಜಿಸುವೆ. ತೋರಿಸ್ಯಮಗೆ ಭಕ್ತಿ ಮಾರ್ಗ ನಿನ್ನ ಭಜಿಸುವೆ. ಸದಾ ನಿನ್ನ ಕೀರ್ತಿ ಹಾಡುವ ವರವ ನೀಡು ನೀ, ಸದಾ ನಿನ್ನ ಬಳಿಯಲಿರುವ ವರವ ನೀಡು ನೀ. ಭಕ್ತಿ ಭಾವದಿಂದ ಬಸವ ನಿನ್ನ ಭಜಿಸುವೆ, ಭಕ್ತಿ ಪಥದ ಜ್ಞಾನ ನೀಡಿ ದಾರಿ ತೋರಿಸು.
ತುಂಬ ಸೊಗಸಾಗಿ ಹೇಳಿದ್ರಮ್ಮ, ಭಕ್ತಿ ಭಾವದಿಂದನೇ ಹೇಳಿದ್ದೀರಾ, ಬಹಳ ಚೆನ್ನಾಗಿತ್ತು.
ಭಕ್ತಿ ಭಾವದಿಂದ ಅಂದ್ರೆ ಏನ್ರಿ, ನಿಮ್ಮ BASAVA TV channel ತಯಾರಾದ ಹಿಡಿದ ಭಕ್ತಿ ಭಾವ ಈಗ ದಿನಂಪ್ರತಿ ನಮಗೆ ಸ್ಫೂರ್ತಿ ಕೊಡಾಕತ್ತೈತ್ರಿ.
ದಿನ ಪ್ರತಿ ಮನೆಯಲ್ಲಿ ನಿಮ್ಮ ಮಾತುಗಳು ಕೂಡ ನಮಗೆ ಸ್ಫೂರ್ತಿನೇ. ಬಹಳ ಸಂತೋಷ ಆಗುತ್ತೆ ಬಸವ ಟಿವಿಯಿಂದ ಇಷ್ಟೊಂದು ಒಂದು ನೀವು ಸ್ಫೂರ್ತಿ ಉತ್ಸಾಹದಿಂದ ನೀವು ಎಲ್ಲ ಈ ತರ ಇನ್ವಾಲ್ವ್ ಆಗ್ತಾ ಇದ್ದೀರಲ್ಲ.
ಹಾಂ ರೀ, ಹಾಂ ಎಲ್ಲಾರು ಮೊನ್ನೆ ಹಾಂ ರೀ. ಆ ವಚನ ರಸ ಪ್ರಶ್ನೆ ಇರ್ತದಲ್ರಿ. ನನ್ನ ಮೊಮ್ಮಕ್ಳು ಅಜ್ಜಿ ನೀನೇ ಫೋನ್ ಮಾಡ್ತಿರ್ತೀನಿ, ನನಗೊಂದು ಹಚ್ಚಿ ಕೊಡು, ನಾವೊಂದು ಹಾಡ್ತೀವಿ.
ಹ್ಮ್ ಹ್ಮ್.
ಆ ಮೊಮ್ಮಕ್ಕಳೆಲ್ಲ ಅಂತಿರ್ತಾರೆ.
ಹೌದಾ? ಹ್ಮ್ ಹ್ಮ್ ಹ್ಮ್.
ಒಂದು ಸಲ ಹಚ್ಚಿ ಕೊಟ್ಟಿದ್ದೇನೆ ರೀ ನನ್ನ ಮೊಮ್ಮಗಳಿಗೆ, ಆಕಿನೂ ಹಾಡಿದಳ್ರಿ.
ಹೌದಾ?
ಹ್ಞೂ ರೀ, ಆಕೆ 4 ವರ್ಷನಿಕದಾಳ್ರಿ.
ಓ, ಓಕೆ.
ಒಳಗೆ ಖುಷಿ ತಮ್ಮ ಟೀಚರ್ಗೆಲ್ಲ ಹೇಳಿರಿ.
ಹ್ಮ್ ಹ್ಮ್ ಹ್ಮ್. ಹೌದಾ? ಓಕೆ, ಬಹಳ ಸಂತೋಷಮ್ಮ.
ಹ್ಞೂ ಹ್ಞೂ ಸ್ವಲ್ಪ ಪ್ಲೇಟ್ ಕೊಡ್ರಿ.
ಹ್ಮ್.
ಇವು ಶೇಂಗಾದ ಹೋಳ್ಗೆ ರೀ, ಎಳ್ಳು ಬೆಲ್ಲ ಎಲ್ಲ ಅಗದಿ ಶುದ್ಧವಾದ ಎಣ್ಣೆ ಇರ್ತದಲ್ಲ ರೀ ಅದ್ರೊಳಗೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ತುಪ್ಪ ಹಚ್ಕೊಂಡು ತಿಂದರೂ ಬರ್ತದೆ ರೀ, ಹಾಗೆ ತಿಂದರೂ ಬರ್ತದೆ ರೀ.
ಹ್ಞೂ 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 ಓಕೆ.
ಡೈಟ್ ಮಾಡೋರ್ಗಂತ ನಾವೆಲ್ಲ ಹೀಗೆ ತಿಂತೇವೆ ರೀ.
ಹ್ಞೂ ಹ್ಞೂ ಓಕೆ, ಸರಿ.
ಹಾಂ ರೀ, ತಗೋರಿ ಬಸವ ಅನ್ನ ಪ್ರಸಾದ.
ಓಕೆ, Shenga Holige ರುಚಿ ನೋಡುವಂಥ ಸಮಯ ಅಲ್ವಾ?
ಹ್ಞೂ ರೀ. ಹಾಂ
ಓಕೆ. ಸೊ ನಾನು ಡಯಟ್ ಮಾಡೋಳು ಅಂದ್ಕೊಂಬಿಟ್ರೆ ಹಾಗಾದರೆ
ಹ್ಞೂ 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 ಹಾಂ ರೀ.
ಇರಲಿ, ಎಲ್ಲ ನೀವು ಹೇಳ್ದಂಗೆ ಅದರಲ್ಲಿರುವ ಎಣ್ಣೆನೇ ಅಂಶನೇ ಎಲ್ಲ ಇದೆ.
ಅದ್ರಾಗೆ ಎಳ್ಳು ಅಂದ್ರೆ ಹಂಗಲ್ಲ ರೀ.
ಓಕೆ. ಹ್ಞೂ ಸರಿ, ಓಕೆ. ಭಾಳ ಸ್ವಾದಿಷ್ಟವಾಗಿ ಮಾಡಿದ್ದೀರಾ.
ಹ್ಞೂ ರೀ.
ತುಪ್ಪ ಎಲ್ಲ ಏನು ಬೇಡ, ಯಾಕಂದರೆ ನೀವು ಹೇಳ್ದಾಗೆ ಎಳ್ಳು.
ಏ ಬೇಡ್ರಿ. ಹಾಂ, ಮತ್ತು ತೂಕ ಇಳಿಸೋದು ಸ್ವಲ್ಪ ಪ್ರಾಬ್ಲಮ್ ಅದ ರೀ.
ಹೌದು, ಅದಕ್ಕೆ ಹಿಂಗೆ ತಿಂದ್ಬಿಟ್ಟು ಹಿಂಗೆ ಇರಿ ಅಂತನಾ, ತೂಕ ಜಾಸ್ತಿ ಮಾಡೋಣ.
ಹೌದು. ಇಲ್ರಿ, ನೀವು ಇದು ಮಾಡುವರ ವಯಸ್ಸು ನಾವು ಆದವರು ಸ್ವಲ್ಪ ಆದಷ್ಟು ಇಷ್ಟು ದಿನ ಎಲ್ಲ ತಿಂದೇವಲ್ರಿ. ಈಗ 60 ವರ್ಷ ಆದ್ಮ್ಯಾಗ ಸ್ವಲ್ಪ ಲಿಮಿಟ್ ರೀ.
ಇಲ್ಲ, ಈ ಚೆನ್ನಾಗಿದೆ, ರುಚಿ ರುಚಿಯಾಗಿ ಮಾಡಿದ್ದೀರಾ.
ಹ್ಞೂ ಹ್ಞೂ
ಕಡಲೆ ಬೀಜ, ಎಳ್ಳು, ಬೆಲ್ಲ ಎಲ್ಲದ್ರದ್ದು ಒಳ್ಳೆ ಪರಿಮಳ ಇದೆ.
ಹಾಂ ಹ್ಞೂ
ತುಂಬ ಮೃದುವಾಗೂ ಮಾಡಿದ್ದೀರಾ.
ಹ್ಞೂ ರೀ. ನಮ್ಮ ಊರ ಕಡೆ ಜವಾರಿ ಬೆಲ್ಲ ಸಿಗ್ತದೆ ರೀ, ಕಬ್ಬು ಜಾಸ್ತಿ ಬೆಳಿತಾರಲ್ಲ ರೀ, ಅದೇ ಬೆಲ್ಲ ತಂದು ಹಾಕಿ ಮಾಡೇವ್ರಿ.
ಹ್ಞೂ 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 ಅದೇ ತಂದಿರೋದಾ? ಹೌದು, ಅದಕ್ಕೋಸ್ಕರ ಅದೊಂದು ಹೌದೌದು, ಆ ಬೆಲ್ಲದ ರುಚಿ ಬೇರೆ ಇದೆ.
ಹಾಂ ರೀ, ಆರ್ಗ್ಯಾನಿಕ್ ಬೆಲ್ಲ ಅಂತೇಳ್ರಿ. ಹಾಂ, ಮತ್ತು ಗೋಧಿ ಹಿಟ್ಟು. ಹಾಂ ರೀ.
ಗೋಧಿ ಹಿಟ್ಟು ಕೂಡ ಒಳ್ಳೆ ಇದೆ, ತುಂಬ ಸ್ಮೂತ್ ಆಗಿದೆ.
ಹಾಂ ರೀ, ಅಗದಿ ಸ್ಮೂತ್ ಬರ್ತದೆ. ಹ್ಞೂ ರೀ.
ಚೆನ್ನಾಗಿ ಮಾಡಿದ್ದೀರಾ. ಇವತ್ತು KHANAVALIಗೆ ಬಂದು ಒಂದು ಒಳ್ಳೆಯ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ KHANAVALI ತಂಡ ಹಾಗೂ ಬಸವವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ KHANAVALIಯ ಶೇಂಗಾ ಹೋಳಿಗೆಯನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.